Welcome back. ಇವತ್ತು ನಾವೆಲ್ಲರೂ ಮದನಹಳ್ಳಿಲೇ ಇದ್ವಲ್ಲ, ಅಲ್ಲಿಂದ ಗೊರವನಹಳ್ಳಿ ಲಕ್ಷ್ಮಿಗೆ ಹೋಗೋಣ ಅಂತ ಹೇಳ್ಕೊಂಡು ತುಂಬ ದಿನದಿಂದನೂ ಇದು ಪ್ಲ್ಯಾನ್ ಇತ್ತು. ಆದರೆ ಎಕ್ಸಿಕ್ಯೂಟಿವ್ ಈಗ ಆಗ್ತಾ ಇದೆ. ನಾವೆಲ್ಲರೂ ಶಿಸ್ತಾಗಿ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀವಿ. ದೇವಸ್ಥಾನ ಅಲ್ವಾ, ಸೀರೆನೇ ಹಾಕೋಬೇಕು ಅಂತ ಇಸ್ ರೆಡಿಯಾಗಿದ್ದೀವಿ. ಹೇಗೆ ಕಾಣಿಸ್ತೀವಿ ನಾನು ಅಕ್ಕನು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಎಸ್, ಇವಾಗ ರೆಡಿಯಾಗಿ ಹೊರಟು ಇಲ್ಲಿಗೆ ರೀಚ್ ಆಗೋ ಅಷ್ಟರಲ್ಲಿ ನಾವು ಬಿಟ್ಟಿದ್ದೆ ಎಂಟು ಕಾಲು, ಇಲ್ಲಿ ಬರೋ ಅಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು. ಎಸ್, ದೇವಸ್ಥಾನದ ಕನ್ಸ್ಟ್ರಕ್ಷನ್ ಇನ್ನೂ ನಡೀತಿದೆ. ನಾನು ಬಟ್ಟು ಮುಂಚೆ ಫಸ್ಟ್ ಬಂದಾಗ ನಾನು ಇನ್ನೂ ಮದುವೆ ಆಗಿರಲಿಲ್ಲ, ಆವಾಗ ಇನ್ನೂ ತುಂಬ ಚಿಕ್ಕದಿತ್ತು. ಇವಾಗೆಲ್ಲ ತುಂಬ ದೊಡ್ಡದು ಮಾಡಿದೆ ಆ್ಯಂಡ್ ಇನ್ನೂ ಪ್ರೋಸೆಸ್ ಎಲ್ಲ ನಡೀತಾನೆ ಇದೆ. ಇಲ್ಲಿಂದ ಅಲ್ಲಿ ಬಂದ ತಕ್ಷಣ ಲಕ್ಷ್ಮೀ ಗಿಡಿ ಅಂತ ಇದು ಕೊಟ್ಟಿದ್ದಾರೆ, ಕಮಲದ ಹೂವು. ಎರಡು ಕಮಲದ ಹೂವು ತೊಗೊಂಡು ಚೆನ್ನಾಗಿತ್ತು. ಆ್ಯಂಡ್ ಇದನ್ನು ಲಕ್ಷ್ಮಿಗೆ ಅಲ್ಲಿ ಇಡ್ತಾರೆ. ಹಾಗಾಗಿ ನಾವು ಅಲ್ಲಿಂದನೇ ಮನೆಯಿಂದನೇ ಹಣ್ಣು ಕಾಯಿ ಎಲ್ಲ ತೊಗೊಂಬಂದಿದ್ದು. ಅದ್ರ ಜೊತೆಗೆ ಇಲ್ಲ ಎರಡು ಹೂವು ತೊಗೊಂಡು ಚೆನ್ನಾಗಿದೆ ಅಲ್ವಾ, ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ. ನಾವೆಲ್ಲರೂ ಇದರಲ್ಲೆಲ್ಲ ಇದು ತೊಗೋತೀವಲ್ಲ, ಆವಾಗ ಲಕ್ಷ್ಮಿಗೆ ಅಂತ ಎಷ್ಟೊಂದು ಹುಡುಕ್ತೀವಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಇಷ್ಟು ಚೆನ್ನಾಗಿರೋ ಕಮಲದ ಹೂವು ಸಿಗೋದೇ ಇಲ್ಲ. ಎಲ್ಲ ಏನಾಗುತ್ತೆ ಅಂತ ಚಿಕ್ಕದು ಸಿಗೋದೇ ಇಲ್ಲ, ಅಂದರೆ ಕರೆಕ್ಟಾಗಿ ಸಿಗೋದೇ ಇಲ್ಲ ಲಕ್ಷ್ಮಿಗೆ ಇಡೋದಕ್ಕೆ. ಇವಾಗ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ನಮ್ಮ ಮಕ್ಕಳೆಲ್ಲ ಅದನ್ನೇ ಇದು ಮಾಡ್ತಿದ್ರು. ಒಳಗಡೆ ಗೊತ್ತಲ್ಲ, ಅಲ್ಲೇನು ವೀಡಿಯೋ ಫೋಟೋ ಏನೂ ತೆಗಿಯೋ ಹಾಗಿಲ್ಲ. ಹಾಗಾಗಿ ನಾನು ಇಲ್ಲಿಂದನೇ ಝೂಮ್ ಮಾಡಿ ತೆಗಿಯೋಣ ಅಂತ ಅಂದ್ಕೊಂಡು ನಿಂತಿದ್ದೆ. ಎಸ್, ಅಲ್ಲಿ ಹಾಕಿರೋ ಬೋರ್ಡ್ ನೋಡಿದ ತಕ್ಷಣ ನಾನೇನು ಮಾಡೋಕ್ಕೆ ಹೋಗಲ್ಲ. ವಿಡಿಯೋ ತೆಗೆದ್ರೆ ಅವ್ರ ಕೈಲಿ ಯಾಕೆ ಬೈಸ್ಕೊಳ್ಳೋದು, ಸುಮ್ಮನೆ ನಾವಿಲ್ಲಿಂದ ಕಷ್ಟಪಟ್ಟು ಹೋಗಿರ್ತೀವಿ, ಅಲ್ಲಿ ವಿಡಿಯೋ ತೆಗೆದು <laughs> ಬೈಸ್ಕೊಳ್ಳೋದಾ ಅಂತ ಹೇಳಿ ನಾನು ಇದು ಮಾಡಲ್ಲ. ಬಟ್ ಲಕ್ಷ್ಮಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಆ್ಯಂಡ್ ಪೀಸ್ಫುಲ್ ಆಗಿತ್ತು. ನಮಗೇನು ದರ್ಶನ ಕೊಡೋದಕ್ಕೆ ಅಂತಲೇ ಕೂತಿದ್ರು, ಆ ಥರ ಇತ್ತು. ಯಾಕಂದರೆ ಯಾರೂ ಜನ ಇರಲಿಲ್ಲ. ಇವಾಗೆಲ್ಲ ಇನ್ನೂ ತುಂಬ ಜನ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ, ಹಾಗಾಗಿ ಯಾರು ತುಂಬ ಜನ ಏನು ಬರಲ್ಲ ಅಂತ ಎಲ್ಲ ಹೇಳ್ತಿದ್ರು. ಅಲ್ಲೆಲ್ಲ ಹೊರಗಡೆ ಇರೋರು ಬಿಸ್ನೆಸ್ ಎಲ್ಲ ಇಲ್ಲ, ಹೂವು ಹಣ್ಣು ಎಲ್ಲ ಕಡಿಮೆ ಆಗಿದೆ, ಇದೆಲ್ಲ ಎಕ್ಸಾಮ್ ಮುಗಿದ್ಮೇಲೆ ಜನಗಳೆಲ್ಲ ಬರ್ತಾರೆ ಅಂತ ಹೇಳಿ ನಾವು ಇಲ್ಲಿ ನಿಂತ್ಕೊಂಡು ಒಂದು ಫೋಟೋ ವಿಡಿಯೋ ಎಲ್ಲ ತೊಗೊಂಡು, ಬೇರೆ ಮಿಕ್ಕಿರೋ ದಿನಗಳಲ್ಲಿ ಇಷ್ಟು ಫ್ರೀಯಾಗಿ ಇರೋಕ್ಕೆ ಆಗಲ್ಲ, ಇಲ್ಲಿ ನಿಲ್ಲೋದಕ್ಕೆ ಬಿಡಲ್ಲ, ಪೊಲೀಸೆಲ್ಲ ಮುಂದೆ ಹೋಗಿ ಅಲ್ಲಿ ನಿಂತ್ಕೊಳ್ಳಿ ಇಲ್ಲಿ ನಿಂತ್ಕೊಳ್ಳಿ ಅಂತ ಇದು ಮಾಡ್ತಾರೆ. ಬಟ್ ಇವಾಗ ನೋಡಿ ತುಂಬ ಏನೂ ರಶ್ ಇಲ್ಲ, ಸುಮ್ಮನೆ ನೋಡಿ ಖಾಲಿಗಿದೆ ದೇವಸ್ಥಾನ. ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂದರೆ ಒಂದು ಐದು ಹತ್ತು ನಿಮಿಷದಲ್ಲೇ ಹೊರಗಡೆ ಬರ್ಬೋದಾಗಿತ್ತು. ಆದರೂ ನಾವು ಏನು ಮಾಡೋದಂದ್ರೆ ಅಲ್ಲೇ ಒಂದು ಐದು ನಿಮಿಷ ನಿಂತು, ಅವರು ಹೇಳಿದ್ರೂ ಕೂಡ ಸ್ವಲ್ಪ ಹೊತ್ತು ನಿಂತು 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 ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲೇ ನಿಂತ್ಕೊಂಡು, ಯಾಕಂದರೆ ಇಷ್ಟು ಕಷ್ಟಪಟ್ಟು ಹೋಗಿರ್ತೀವಿ, ದರ್ಶನ ಅಷ್ಟು ಬೇಗ ಮುಗಿದ್ರೆ ಅಂತ ಅನಿಸುತ್ತೆ. ನೋಡಿ ರಶ್ ಇದ್ದರೆ ಐದು ನಿಮಿಷಕ್ಕೆ ನಮ್ಮನ್ನು ದಬ್ಬಿಡ್ತಾರೆ. ಇವಾಗ ನಮ್ಮದೇ ಹವಾ ಒಳಗಡೆ ಲಕ್ಷ್ಮಿಗೆ ಏನೇನು ಬೇಕೆಲ್ಲ ಕೇಳ್ಕೊಂಡು ಹೊರಗಡೆ ಬಂದು, ಲಕ್ಷ್ಮಿ ಇರೋ ಕಡೆ ವೆಂಕಟೇಶ್ವರ ಸ್ವಾಮಿ ಇರ್ತಾರೆ, ವೆಂಕಟೇಶ್ವರ ಸ್ವಾಮಿ ಇರೋ ಕಡೆ ಲಕ್ಷ್ಮಿ ಇರ್ತಾರೆ ಅನ್ನೋದು ವಾಡಿಕೆ ಅಲ್ವಾ, ಎಲ್ಲರಿಗೂ ಗೊತ್ತು. ಎಸ್, ಇಲ್ಲೆಲ್ಲ ಹೊರಗಡೆ ಎಲ್ಲ ಪ್ರಸನ್ನಾಂಜನೇಯ ಮತ್ತು ನವಗ್ರಹ ದೇವಸ್ಥಾನ ಎಲ್ಲ ಇದ್ದು, ಲಕ್ಷ್ಮೀ ಪೂಜೆಗೆ ಅಂತ ಕೊಟ್ಟಿದ್ದ ಹಸಿರು ಬೆಳೆನ ವಾಪಸ್ ನಮಗೂ ಕೊಟ್ಟಿದ್ರು. ಹಾಗಾಗಿ ನಾನು ಅಕ್ಕ ಮತ್ತು ಅಮ್ಮ ಎಲ್ಲರೂ ಹಾಕ್ಕೊಂಡು ಇಲ್ಲಿ ಲಕ್ಷ್ಮಿ ರಂಗನಾಥ ಸ್ವಾಮಿ ದೇವಸ್ಥಾನನೂ ಇದು ಇದಂತೂ ತುಂಬಾ ಚೆನ್ನಾಗಿತ್ತು. ಇಲ್ಲೂ ಫೋಟೋ ವಿಡಿಯೋ ಏನೂ ತೆಗಿಯಾಗಿಲ್ಲ ಅಂದರು, ಅಲ್ಲಿಂದಾನೇ ಝೂಮ್ ಮಾಡಿ ತೆಗೆದೆ. ವೆಂಕಟೇಶ್ವರ ದೇವಸ್ಥಾನಕ್ಕೆ ಸ್ಲಿಪ್ಪರ್ ಬಿಟ್ಟು ಈ ಬಿಸಿಲಲ್ಲಿ ನಡ್ಕೊಂಡು ಹೋಗಿದ್ದಂತೂ ಕಾಲೆಲ್ಲ ಫುಲ್ ಉರಿ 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 ಬಂದ್ಬಿಡ್ತು.
ಇಲ್ಲಿ ದೇವಸ್ಥಾನದಿಂದ ಬಂದು ಕಾಲ್ ತೊಳಿಬಾರ್ದು ಅಂತಾರೆ, ನಡಿ ಅಲ್ಲಿ ಕಾಲ್ ತೊಳಿಬಾರ್ದು.
ಆದರೂ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡ್ದೇ ಹೋಗೋ ಹಾಗೆ ಇಲ್ವಲ್ಲ ಅಂತ ಹೇಳಿ ಇಲ್ಲಿ ಬಂದು, ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ವೆಂಕಟೇಶ್ವರ ಸ್ವಾಮಿ ಇದ್ದಾರೆ.
ಏ ಬನ್ನಿ ಬಾ ಸುಮ್ಮನೆ.
ಆ್ಯಂಡ್ ಇಲ್ಲಿನೂ ಇಲ್ಲೂ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ದೇವಸ್ಥಾನನೂ. ಎಸ್, ಇದಾದಮೇಲೆ ಇಲ್ಲೊಳಗಡೆ ಹೋಗಿ ನಾವು ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಬಂದು. ಇದು ಲಕ್ಷ್ಮೀ ದೇವಸ್ಥಾನದಿಂದ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಇದೆ, ನಡ್ಕೊಂಡೇ ಹೋಗ್ಬೋದು. ಆದರೆ ಬಿಸಿಲಲ್ವಾ, ಬರಿಗಾಲಲ್ಲಿ ಬೇರೆ ನಡೀತಿರ್ತೀವಿ, ಹಂಗಾಗಿ ಸ್ವಲ್ಪ ಇದಾಯಿತು. ಮಕ್ಕಳಂತೂ ತುಂಬ ದೊಡ್ಡ ದೇವಸ್ಥಾನ ಅಲ್ವಾ, ಹಂಗಾಗಿ ಆಟ ಆಡಿಕೊಂಡು ಜನಗಳು ಯಾರೂ ಇರಲಿಲ್ಲ, ಇದು ಮಾಡ್ಕೊಂಡು ಸುಮ್ಮನಿದ್ರು. ದರ್ಶನ ಎಲ್ಲ ಮುಗಿದ್ಮೇಲೆ ನಾವೆಲ್ಲ ಹೊರಗಡೆ ಬಂದು, ಇಲ್ಲೊಂದು ಮರ ಇತ್ತು, ಅವ್ರಿಗೂ ಕೈ ಎಳ್ದಾಗಿತ್ತು ಸಿಗೋ ಥರ, ಹಾಗಾಗಿ ಹತ್ತುತ್ತೀನಿ ಅಂತ ಓಡಾಡ್ತಿದ್ರು. ಸರಿ ಹತ್ತಿ ಅಂತ ಅಂದೆ. ಆಮೇಲೆ ಅಕ್ಕ ಬೈದ್ಲು, ಕರ್ಕೊಂಡು ಬಾರ್ನ ಅಂತ. ಅವ್ರನ್ನ ಕರ್ಕೊಂಡು ಬಂದು ನಮ್ಮ ಹಿಮು ನೋಡಿ ಎಲ್ಲ ಕಡೆನೂ ಇದಾಗ್ಬಿಡ್ತಾನೆ, ಎಸ್ಕೇಪ್ ಆಗ್ಬಿಡ್ತಾನೆ, ಅಕ್ಕನ ಜೊತೆಗೆ ಎತ್ತು ಎತ್ತಿಸ್ಕೊಂಡು ಓಡಾಡ್ತಿದ್ದ. ಸರಿ, ಅದಾದಮೇಲೆ ನಾವೆಲ್ಲ ದಾಸೋಹಕ್ಕೆ ಹೋಗೋಣ ಅಂತ ಹೇಳಿ ಹೋದೋ. ಬಟ್ ಏನು ತಿನ್ನಂಗಿರಲಿಲ್ಲ, ಯಾಕಂದರೆ ಒಂದು ಹತ್ತು ಗಂಟೆಯಲ್ಲಿ ನಾವು ತಿಪ್ಟೂರಲ್ಲಿ ಸಾರಿ ತುಮಕೂರಲ್ಲಿ ತಿಂಡಿ ತಿನ್ಕೊಂಡಿದ್ದು. ಹಂಗಾಗಿ ಈಗ ಮತ್ತೆ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಗೆ ಊಟ ಮಾಡಿ ಅಂದರೆ ಅಷ್ಟೊಂದು ಇದಾಗಲಿಲ್ಲ. ಬಟ್ ಪ್ರಸಾದ ಅಲ್ವಾ ಅಂತ ತೊಗೊಂಡು, ಯಾವಾಗಲೂ ಪ್ರಸಾದ ಪ್ರಸಾದದ ಥರನೇ ಕ್ಯೂಟಾಗಿತ್ತು, ಸೂಪರಾಗಿತ್ತು, ಟೇಸ್ಟಾಗಿತ್ತು. ಆ್ಯಂಡ್ ತೊಗೊಂಡು ಈ ಅಜ್ಜಿ ಲಾಸ್ಟು ನಾನು ಬಂದಾಗ ಇದ್ದರು ಅಂತ ಅನಿಸುತ್ತೆ, ನನಗೆ ಅಷ್ಟು ನೆನಪಿಲ್ಲ. ಅಲ್ಲಿ ಫೋಟೋ ಹಾಕಿದ್ರಲ್ಲ ಅದನ್ನು ತೊಗೊಂಡೆ. ಅಪ್ಪಾಜಿ ಬಾಬಾ ಕಾರ್ ತೊಗೊಂಬರೋಕೆ ಹೋದರು. ಅಪ್ಪಾಜಿ ಆ ಕಡೆ ಈ ಕಡೆ ನಿಂತ್ಕೊಂಡು ಓಡಾಡ್ತಿದ್ರು. ಅವ್ರಿಗೊಂದು ಕಡೆ ನಿಲ್ಲೋದಕ್ಕಾಗೋದೇ ಇಲ್ಲ, ಫುಲ್ಗೆ ಎಲ್ಲಾದರೂ ಊರಲ್ಲೂ ಅಷ್ಟೇ ಒಂದು ಕಡೆ ಕೂರಲ್ಲ, ಅಲ್ಲಿ ಇಲ್ಲಿ ಕೆಲಸ ಅದು ಇದು ಅಂದ್ಕೊಂಡಿಲ್ಲ ಅಂದ್ರೆ ಮಲ್ಕೊತಾರೆ, ಇಲ್ಲಾಂದರೆ ಕೂರಲ್ಲ, ತೋಟದ ಹತ್ರ ಹೋಗಿರ್ತಾರೆ, ಇಲ್ಲಿ ಕೂತಿರೋದೇ ಹೆಚ್ಚು. ಎಸ್, ಇದೆಲ್ಲ ಆದಮೇಲೆ ನಾವೆಲ್ಲ ಫೋಟೋ ವಿಡಿಯೋ ಎಲ್ಲಿ ಹೋದರೂ ತೊಗೊಳ್ಳೋದಂತೂ ಕಾಮನು. ಅಪ್ಪಾಜಿ ಅಮ್ಮ ಸಿಗಲ್ಲ ಅಂತೇಳಿ ಅವ್ರುಗಳ್ದು ಫೋಟೋ ವಿಡಿಯೋ ಎಲ್ಲ ತೊಗೋತಾ ಇದ್ದು. ಇಲ್ಲೊಂದು ಒಳ್ಳೆ ಕಟ್ಟೆ ಸಿಕ್ಕಿತ್ತು, ಮರ ಮರದ ನೆರಳು, ನಾವೆಲ್ಲರೂ ಕುತ್ಕೊಂಡು ಮಾತಾಡ್ತಾ ಕೂತಿದ್ದು, ಚೆನ್ನಾಗಿತ್ತು. ಊಟ ಬೇರೆ ಆಗಿತ್ತು, ಹೊಟ್ಟೆ ಬೇರೆ ಬಿದ್ದಿತ್ತಲ್ಲ, ಕೂತ್ಕೋಬೇಕು ಅಂತ ಅನ್ನಿಸ್ತಿತ್ತು, ಹಂಗಾಗಿ ಕೂತಿದ್ದು. ಇಲ್ಲಿಂದ ಮತ್ತೆ ನಮ್ಮ ಪಯಣ ಸಿದ್ಧಗಂಗಾ ಮಠದ ಕಡೆಗೆ ಸ್ಟಾರ್ಟ್ ಆಯಿತು. ನಾವಲ್ಲಿಂದ ಹೋಗಿ ಮತ್ತೆ ಎಲ್ಲೆಲ್ಲೋ ಹೋಗಿ ಸುತ್ತಕೊಂಡು ಮತ್ತೆ ಸಿದ್ಧಗಂಗಾ ಮಠಕ್ಕೆ ಬಂದಂಗಾಯಿತು. ಇವಾಗ ಆಲ್ರೆಡಿ ಸಾಯಂಕಾಲ ನಾಲ್ಕು ಗಂಟೆ ಆಗಿದೆ. ನಾವೇನು ಮಾಡ್ಕೊಂಡು ಅಂದರೆ ಪ್ರೇಯರ್ ಟೈಮ್ಗೆ ಹೋಗೋಣ ಅಂತ ಅಂದ್ಕೊಂಡು, ಬಟ್ ವೆಹಿಕಲ್ ಸ್ವಲ್ಪ ಕೈ ಕೊಟ್ಟಿದ್ರಿಂದ ಇವಾಗ ಬೇಗ ಮುಗಿಸ್ಕೊಂಡು ಹೊರಟ್ಬಿಡೋಣ ಅಂತೇಳಿ ಪ್ಲ್ಯಾನ್ ಆಯಿತು. ಸರಿ ಓಕೆ, ಇಲ್ಲೇನು ಬೆಟ್ಟ ಹತ್ತೋದು ಬೇಡ ಅಂತ ಅಂದ್ಕೊಂಡಿದ್ದು. ಮೊದಲು ಶಿವಗಂಗೆ ಹೋಗೋದು ಅಂತ ಇತ್ತು, ಆದರೆ ಆಗಲಿಲ್ಲಲ್ಲ. ಹಂಗಾಗಿ ಸಿದ್ಧಗಂಗೆ ಮಠದಲ್ಲಿ ಸ್ವಲ್ಪ ಚಿಕ್ಕದೊಂದು ಬೆಟ್ಟ ಇದೆ, ಮೇಲೆ ಕಾವೇರಮ್ಮನ ದೇವಸ್ಥಾನ ಇದೆ. ಸೊ ಹಂಗಾಗಿ ಅಲ್ಲಿ ಹತ್ತೋಗಿ ದರ್ಶನ ಮಾಡ್ಕೊಂಬರೋದು ಅಂತ. ಇಲ್ಲಿಗೆ ಹೋದ ತಕ್ಷಣವೇ ಫಸ್ಟ್ ಹೇಳಿದ್ದೇನು ಅಂದರೆ ಹೋಗಿ ದಾಸೋಹಕ್ಕೆ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರು. ನಮಗೆ ಯಾಕೋ ಇವತ್ತು ಅನ್ನದ ಋಣ ತುಂಬ ಇತ್ತು ಅನಿಸುತ್ತೆ. ಸರಿ ಓಕೆ ಅಂತೇಳಿ ಎರಡು ಮೂರು ಜನ ಹೇಳಿದ್ಮೇಲೆ ನಾವು ದಾಸೋಹಕ್ಕೆ ಹೋಗೋಣ ಅಂತ ಹೇಳಿ ಹೊರಟು.
ಇಲ್ಲಿ ಬಿಡಿ, ನಮ್ಮ ಸಿದ್ಧಗಂಗಾ ಮಠದ ಬಗ್ಗೆ ಮಾತೇ ಇಲ್ಲ. ಯಾಕಂದರೆ ಎಷ್ಟು ಜ ಮಕ್ಳುಗಳಿಗೆ ದಾರಿದೀಪವಾಗಿ ಅವ್ರಿಗೆ ಅನ್ನ ಹಾಕ್ಕೊಂಡು ಅಲ್ಲಿ ಸಾಕ್ಕೊಂಡು ಅಷ್ಟು ಜನನ ಮೇಂಟೈನ್ ಮಾಡ್ತಾರಲ್ಲ, ಅದಕ್ಕೆ ಖುಷಿ ಪಡಬೇಕು. ಇಂಥ ನಿತ್ಯ ಯೋಗಿ ಅನ್ನದಾಸೋಹ ನಡೆಯೋದು ತುಂಬ ಕಡಿಮೆ. ಇನ್ನು ನಮ್ಮ ದೇಶದಲ್ಲೇ ಅನಿಸುತ್ತೆ ಇಷ್ಟೊಂದೆಲ್ಲ ಕೊಟ್ಟು ಮಕ್ಕಳನ್ನ ಓದಿಸ್ಕೊಂಡು ಮತ್ತು ಅವರನ್ನು ನೋಡಿಕೊಂಡು ಇದು ಮಾಡೋದು. ಈ ಅನ್ನದ ಇದ್ರ ಮೇಲೆ ನಮ್ಮ ಹೆಸರು ಬರೆದಿತ್ತು ಅನಿಸುತ್ತೆ. ಹಾಗಾಗಿ ನಾವು ಊಟಕ್ಕೆ ಕೂತ್ಕೊಂಡು ತುಂಬ ಚೆನ್ನಾಗಿತ್ತು ಸಾಂಬಾರು ಮತ್ತು ಅನ್ನ. ಆಲ್ರೆಡಿ ಅಲ್ಲಿ ಹನ್ನೆರಡು ಗಂಟೆಗೆ ತಿಂದಿದ್ದಲ್ವ, ನಾಲ್ಕು ಗಂಟೆ ಬೇರೆ ಆಗಿತ್ತು, ಒಳ್ಳೆ ಚೆನ್ನಾಗಿ ಹಸುವಾಯಿತು. ನೋಡಿ, ದಯಮಾಡಿ ಅನ್ನನ ಚೆಲ್ಲಬೇಡಿ ಅಂತ ಹಾಕಿದ್ದಾರೆ. ಹೌದು, ಎಷ್ಟೋ ಜನಕ್ಕೆ ಹೊಟ್ಟೆ ಹಶ್ವಾದಾಗ ಅನ್ನ ಇರಲ್ಲ. ಎಷ್ಟೇ ಕೋಟಿಗಟ್ಟಲೆ ಆಸ್ತಿ ಇದ್ದು ಪಾಸ್ತಿ ಇದ್ರೂ ಕೆಲವು ಸಲ ಹೋಗಿದ್ದ ಕಡೆಗೆ ನೆಟ್ಟಿಗೆ ಅನ್ನ ಸಾಂಬಾರು ಕೊಡೋರು ಇರಲ್ಲ. ಅಂಥದ್ರಲ್ಲಿ ಇವರು ಕರೆದು ಊಟ ಹಾಕ್ತಾರೆ ಅಂದರೆ ಬಂದು ಅವ್ರಿಗೆಲ್ಲರಿಗೂ ಎಷ್ಟು ಇದಿರಬೇಕು ಅಲ್ವಾ. ಅಷ್ಟೇ ಅಲ್ಲ, ಇಲ್ಲಿ ಮಕ್ಕಳಲ್ಲಿ ಮಕ್ಕಳು ಹನ್ನೊಂದು ಸಾವಿರ ಮಕ್ಕಳು ಓದ್ತಾ ಇದ್ದಾರಂತೆ. ಅದಂತೂ ಕೇಳಿ ಫುಲ್ಲು ಶಾಕ್ ಆಯಿತು, ಅಪ್ಪ ಅಷ್ಟು ಜನನ ಹೆಂಗಪ್ಪ ಮೇಂಟೈನ್ ಮಾಡ್ತಾರೆ ಅಂತ. ನಮ್ಮ ಸ್ವಾಮಿಗಳು ಇತ್ತೀಚೆಗೆ ತೀರ್ಕೊಂಡಿದ್ರಲ್ಲ, ಅವರು ಕುಮಾರಸ್ವಾಮಿಯವರ ಗದ್ದಿಗೆ ಇದೆ, ತುಂಬ ಚೆನ್ನಾಗಿದೆ, ಕಲ್ಲಲ್ಲಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲೆಲ್ಲ ನಮ್ಮ ಕರಡಿಗೆನ ಲಂಕಿ ಇದರಲ್ಲಿ ಕಲ್ಲಲ್ಲಿ ಕೆತ್ತಿದ್ದಾರೆ. ಅದಂತೂ ತುಂಬಾ ಇಷ್ಟ ಆಯಿತು ನನಗೆ. ಇಲ್ಲಿ ಜ್ಞಾನ ಮಂದಿರ ಇದೆ, ಆದರೆ ಓಪನ್ ಇರಲಿಲ್ಲ. ಆಮೇಲೆ ಅಲ್ಲಿ ಗರ್ಭಗುಡಿ ಒಳಗಡೆ ನಮ್ಮ ಶಿವಕುಮಾರ ಸ್ವಾಮೀಜಿನವ್ರನ್ನ ನೋಡೋಣ ಅಂತ ಅಲ್ಲಿಗೆ ಹೋದ. ಅದು ಅಷ್ಟೇ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಎಲ್ಲ ಫುಲ್ ಕಲ್ಲು, ಪೇಂಟಿಂಗು ಆ ಥರದ್ದೇನೂ ಇಲ್ಲ, ಬರೀ ಕಲ್ಲುಗಳಲ್ಲಿ ಆದಷ್ಟು ಅವಾಯ್ಡ್ ಮಾಡಿದ್ದಾರೆ. ಗ್ರನೈಟು ಎಲ್ಲ ಹಾಕಿ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ನಾನು ನೋಡಿರ್ಲಿವಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಬೇರೆಯವ್ರು ಯಾರು ನೋಡಿದರೆ ಕಮೆಂಟ್ ಮಾಡಿ. ಇಲ್ಲಿಂದ ಫೋಟೋ ವಿಡಿಯೋ ತೆಗೆಯೋದಕ್ಕಿಂತ ಅಲ್ಲಿ ನಿಂತ್ಕೊಂಡು ನೋಡೋದಕ್ಕೆ ತುಂಬಾ ಪೀಸ್ಫುಲ್ಲಾಗಿ ಮತ್ತು ತುಂಬ ಇದಾಗಿ ಧ್ಯಾನ ಮುಕ್ತವಾಗಿದೆ. ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಆ ಇದಕ್ಕೆ ಪೀಸ್ಫುಲ್ನೆಸ್ಗೆ ಒಳ್ಳೆ ಧ್ಯಾನ ಆಗುತ್ತೆ. ಆದರೆ ನೋಡಿ, ನನ್ನ ಮಗ ಸುಮ್ಮನೆ ಬಿಡ್ತಾನ? ಬಿಡಲ್ಲ. ಆಟ ಆಡೋದು ಇದು ಮಾಡೋದು ಬರೀ ಇದೇನೆ. ಅವ್ನಿಗೆ ಎಲ್ಲಿ ಹೋದ್ರೂ ಅಷ್ಟೇ ಅಮ್ಮ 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 ಅಂದ್ಕೊಂಡು ಹಿಂದೆ ಮದ್ದು ಇದು ಮಾಡ್ತಾನೆ. ನಮ್ಮ ರೇಷು ಹಂಗಲ್ಲ, ನನ್ನ ಪಾಡಿಗೆ ಅವ್ನು ಸುಮ್ಮನಿರ್ತಾನೆ, ಇದು ಮಾತ್ರ ಸುಮ್ಮನಿರಲ್ಲ. ವಯಸ್ಸೇ ಅಂಥದ್ದಲ್ವ, ಚಿಕ್ಕ ವಯಸ್ಸು, ಚಿಕ್ಕ ಥರನೇ ಆಡುತ್ತಿದ್ದು. ಎಸ್, ಇದೆಲ್ಲ ಆದಮೇಲೆ ನಾವೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡು, ಫೋಟೋ ಅಲ್ಲಿ ಡೈರೆಕ್ಟಾಗಿ ತೆಗಿಯೋಂಗಿಲ್ಲ, ನಮ್ಮದು ಸೆಲ್ಫಿ ಬೇಕಾದರೆ ಇಲ್ಲಿಂದ ದೂರದಿಂದ ತೊಗೊಳ್ಳಿ ಅಂತ ಹೇಳಿದ್ರು. ನೋಡಿ, ನಾನು ಆವಾಗಲೇ ಹೇಳಿದ್ದೆ ಶಿವ್ ನಮ್ಮದು ಕರಡಿಗೆ ಮಾಡಿದ್ದಾರೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕಲ್ಲಲ್ಲಿ ಕೆತ್ತಿದ್ದಾರೆ ಅಂದರೆ ಸೂಪರಾಗಿ ಕೆತ್ತಿದ್ದಾರೆ. ಆ ಕಡೆನೂ ಕೆತ್ತಿದ್ದಾರೆ ಅಂತ ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ, ಹೊರಗಡೆಗೆ ಬಂದಮೇಲೆ ನೋಡಿದ್ದು. ನೋಡಿ, ನಮ್ಮ ಶಿವಕುಮಾರ್ ಸ್ವಾಮೀಜಿ ಫೋಟೋ I ಮೀನು ಕೆತ್ತನೆ ಮಾಡಿರೋದು ಇಷ್ಟು ದೊಡ್ಡದು. ಬಟ್ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಆಗೋಯಿತು ಬೆಟ್ಟ ಹತ್ತಿ ಇಳಿಯೋ ಅಷ್ಟರಲ್ಲೇ. ಹಂಗಾಗಿ ಇಲ್ಲಿಂದನೇ ಝೂಮ್ ಮಾಡಿ ನೋಡ್ದಂಗಾಯಿತು. ಈ ಮಕ್ಕಳನ್ನ ಹತ್ತಿಸ್ಕೊಂಡು ನಾವು ಹತ್ತೋದೇ ಒಂದು ಚಾಲೆಂಜ್ ಇರುತ್ತೆ. ಹಂಗಾಗಿ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಮಕ್ಕಳನ್ನ ಒಂದು ಕಡೆ ಕೂರ್ಸೋದಕ್ಕೆ ಅಮ್ಮನ ಮಾತು ಕೇಳಲ್ಲ. ಅಮ್ಮ ಬರಲಿಲ್ಲ, ಅಮ್ಮ ಅಲ್ಲೇ ಕೂತಿದ್ರು. ಆದರೆ ಅಮ್ಮನ ಮಾತು ಕೇಳಲ್ಲ, ಅಲ್ಲಿ ಇಲ್ಲಿ ಹೋಗ್ಬಿಟ್ರೆ ಅಮ್ಮಂಗೆ ಓಡಾಡೋಕ್ಕಾಗಲ್ಲ ಅಂತೇಳಿ ನಾವು ಇವ್ರನ್ನ ಜೊತೆಲೇ ಕರ್ಕೊಂಡೋದು. ನೋಡಿ, ನಮಗಿಂತನೂ ಎಷ್ಟು ದೂರದಲ್ಲಿದ್ದಾರೆ ಇವ್ರಿಗೆ, ನಮಗಿಂತನೂ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ಹೆಂಗೆ ಬಿಟ್ಟು ಹೋಗೋದು ಅಲ್ವಾ? ನಮ್ಮ ಆಮೇಲೆ ನಾವೇನು ಅವ್ರಿಗೆ ಹತ್ತಿಸ್ಬೇಕು ಎತ್ಕೋಬೇಕು ಅನ್ನೋದಿಲ್ಲ. ನಮ್ಮ ಹಿಮ್ಮು ರೇಷು ಎಲ್ಲ ದೊಡ್ಡವರಾಗಿದೆ, ನಮ್ಮ ಬಾಲು ಅಂತೂ ಫುಲ್ ದೊಡ್ಡವನಾಗಿದ್ದಾನೆ. ಅವರಿಬ್ಬರೂ ಇವನೇ ನೋಡ್ಕೊತಾನೆ ಬಿಟ್ಟರೆ. ಹಾಗಾಗಿ ನಮ್ಗೆ ಯಾವುದೂ ಇದಾಗಲಿಲ್ಲ. ಕ ಇಲ್ಲಿ ಕಲ್ಲಲ್ಲಿ ಬಸವನ ಮೇಲೆ ಬಸವಣ್ಣವರು ಮತ್ತು ನಮ್ಮ ಶಿವಕುಮಾರ ಸ್ವಾಮೀಜಿನ ಕೆತ್ತನೆ ಮಾಡಿದ್ದಾರೆ. ಇದಂತೂ ತುಂಬಾ ಚೆನ್ನಾಗಿದೆ. ನಾನು ಇಳಿಬೇಕಾದ್ರೆ ಇದನ್ನು ಹತ್ತಿರದಿಂದ ತೋರಿಸ್ತೀನಿ. ಇಲ್ಲಿ ನಂದಿ ಇದೆ. ಇದೊಂದು ಸ್ವಲ್ಪ ಬೆ ಇದಿದೆ, ಮೆಟ್ಲಿದೆ, ಅಂದರೆ ಒಂದು ಹಂಡ್ರೆಡ್ ಮೆಟ್ಲಿದೆ ಅಷ್ಟೇ. ಹತ್ಕೊಂಡು ಹೋಗ್ಬೋದು ಆರಾಮಾಗಿ, ಏನು ಅಷ್ಟೊಂದು ಏನು ಕಷ್ಟ ಅಂತ ಅನಿಸಲ್ಲ. ಬೇರೆ ಬೇರೆ ಎಲ್ಲ ಎಷ್ಟೊಂದು ಮೆಟ್ಲುಗಳಿರುತ್ತೆ, ಅದನ್ನೆಲ್ಲ ಹತ್ತಕ್ಕಾಗಲ್ಲ ಅಂದರೆ ಇದೆಲ್ಲ ಚಿಕ್ಕದಲ್ವ, ಹಾಗಾಗಿ ಹತ್ಬೋದು. ಸಿದ್ಧಗಂಗೆ ಬೆಟ್ಟ, ಅದು ಶಿವಗಂಗೆ ಬೆಟ್ಟ ತುಂಬ ಕಡ್ತಾಗಿರುತ್ತೆ. ಅದಕ್ಕೆ ಹತ್ತೋದಕ್ಕೆ ಮಕ್ಕಳು ಸ್ವಲ್ಪ ದೊಡ್ಡವರಾಗಬೇಕು. ನಮ್ಮ ರೇಷನು ಹತ್ಬಿಡ್ತಾನೆ, ಆದರೆ ಹಿಮೋದೇ ಕಷ್ಟ. ನಾವಲ್ಲಿ ಎತ್ಕೊಂಡು ಹತ್ತಬೇಕು ಅಂದರೆ ಕಷ್ಟ ಆಗುತ್ತೆ. ಯಾವಾಗಲೂ ನಾವು ಹತ್ತುತ್ತಿರ್ತೀವಿ ಬೆಟ್ಟನ, ಅದೇನೇ ನಮಗೆ ಕಷ್ಟ ಆಗಿರುತ್ತೆ. ಮಕ್ಕಳನ್ನೂ ಹತ್ತಿ ಎತ್ಕೊಂಡು ಹತ್ತಿ ಅಂದಾಗ ಇನ್ನೂ ಕಷ್ಟ ಆಗುತ್ತೆ. ಇಷ್ಟ ಆದರೆ ಆರಾಮ್ಸೆ ಹತ್ಬಿಡ್ಬೋದು, ಮಕ್ಳಿಗೂ ಸ್ಟ್ರೈನ್ ಆಗಲ್ಲ, ನಮ್ಮ ಹತ್ರಕ್ಕೂ ಬರೋಲ್ಲ, ಅವರೇ ಹತ್ಬಿಡ್ತಾರೆ ಅಂತೇಳಿ ಇಲ್ಲಿಗೆ ಸಿದ್ಧಗಂಗಾ ಮಠಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು. ನೋಡೋಣ, ಮುಂದೆ ಯಾವಾಗಲಾದರೂ ಶಿವಗಂಗೆ ಬೆಟ್ಟ ಹತ್ತೋಣ ಅಂತ ಪ್ಲ್ಯಾನ್ ಇದೆ. ಇಲ್ಲಿ ಕಾವೇರಮ್ಮ ಇದ್ದಾರೆ, ತುಂಬಾ ಚೆನ್ನಾಗಿದೆ ಇದು. ಅಂದರೆ ನಾವೆಲ್ಲ ತುಂಬ ವರ್ಷಗಳಾದ್ಮೇಲೆ ಬಂದು ನೋಡ್ತೀವಲ್ವ, ಹೊಸ್ತು ಅಂತಲೇ ಅನಿಸುತ್ತೆ ನನ್ನ ಪ್ರಕಾರ. ಯಾವಾಗಲೂ ನೋಡಲ್ವಲ್ಲ, ಯಾವಾಗಲೂ ಒಂದ್ಸಲ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲನಾರು ಬಂದರೆ ನೆನಪಿರುತ್ತೆ, ಹೆಂಗಿರುತ್ತೆ ದೇವರು ಹೆಂಗೇನೋ ಅಂತ. ಇವಾಗೆಲ್ಲ ಮಾಡ್ಯುಲೇಷನ್ ಮಾಡ್ತಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ನೋಡಿ, ಗು ಒಂಥರ ಕಲ್ಲು ಬಂಡೆ ಕೆಳಗಡೆ ಇದೆ, ಚೆನ್ನಾಗಿದೆ. ಮತ್ತು ಇನ್ನೊಂದು, ಇಲ್ಲಿ ಕೆಳಗಡೆ ಎಲ್ಲ ಅಂತರ್ಗಂಗೆ ಥರ ನೀರಿದೆ, ಆದರೆ ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಮುಟ್ತಾರೆ ಮಾಡ್ತಾರೆ ಅಂತೇನೋ ಅವರೆಲ್ಲ ಓಪನ್ ಮಾಡಿ ಏನಾದರೂ ಪೂಜೆ ಎಲ್ಲ ಮಾಡ್ಬೋದೇನೋ, ಬಟ್ ನಮಗೆಲ್ಲ ಇಲ್ಲ, ಅಲ್ಲೇ ಅಲ್ಲೋ. ನೋಡಿ, ಕಾವೇರಮ್ಮನ ಎಷ್ಟು ಚೆನ್ನಾಗಿ ಪೂಜೆ ಮಾಡಿ ಇಟ್ಟಿದ್ದಾರೆ. ಕಾವೇರಮ್ಮನ ಮುಂದೆ ಒಂದು ಅಂತರ್ಗಂಗೆ ಥರ ಇದೆ, ಅದನ್ನು ನೋಡೋಣ ಅಂದ್ಕೊಂಡು ಅದನ್ನು ಟಚ್ ಮಾಡಬೇಡಿ ಅಂತಂದರು. ಹಂಗಾದ್ಮೇಲೆ ಇಲ್ಲಿ ಕಡೆಗೆ ಬಂದು ಇಲ್ಲಿ ಇಲ್ಲಿ ದೇವ್ರನ್ನ ನೋಡಿಕೊಂಡು ನಾವು ನಂದಿಗೆ ನಮಗೇನು ಬೇಕೋ ಅದನ್ನೆಲ್ಲ ಇನ್ನು ಕೇಳ್ಕೊಂಡು ಅದ್ರ ಕಿವಿಲೆಲ್ಲ ಹೇಳಿ ನೆಕ್ಸ್ಟ್ ಇಲ್ಲಿಂದ ಅವಳು ಇಳಿಬೇಕು. ಇಳಿಬೇಕಾದ್ರೂ ಅಷ್ಟೇ ದೂರದಲ್ಲಿ ಮಕ್ಕಳನ್ನ ನೋಡ್ಕೋಬೇಕು ಅನ್ನೋದೊಂದು ಇರುತ್ತೆ. ಆದರೆ ಇದೇನು ಅಷ್ಟೊಂದು ಕಡ್ದಾಗಿಲ್ಲ, ಆರಾಮ್ಸೆ ಇಳಿಬೋದು. ಮೇಲೆ ದೊಡ್ಡ ಬೆಟ್ಟದ ಮೇಲೆ ಒಂದು ಕಳಶ ಇಟ್ಟಿದ್ದಾರೆ, ಮತ್ತು ಒಂದು ಫ್ಲ್ಯಾಗ್ನ ನೇತಾಕಿದ್ದಾರೆ. ಅದನ್ನು ತೋರಿಸ್ಕೊಂಡು ಇಲ್ಲಿಂದ ರಿಟರ್ನ್ ನಾವು ಇಳಿಬೇಕು ಅಂತ. ಇಳಿಬೇಕಾದ್ರೆ ಈ ಕಡೆ ಹೋಗ್ಬೋದು ಅಂತ ಹೇಳಿದ್ರು, ಹಂಗಾಗಿ ನಾವು ಈ ಕಡೆ ಹೊರಟು. ಮೆಟ್ಲು ಬೇಕಾದರೆ ಇಳಿಬೋದು, ಮೆಟ್ಲು ಹತ್ತಕ್ಕಾಗಲಿಲ್ಲ ಅಂದರೆ ಸ್ಲೋಪ್ ಇದೆ, ಅದ್ರ ಕಡೆ ಕಡೆಗೆ ನಿಧಾನಕ್ಕೆ ನಡ್ಕೊಂಡು ಬರ್ಬೋದು. ಇದು ಚೆನ್ನಾಗಿತ್ತು. ಇಲ್ಲಿಂದ ವ್ಯೂ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಾವು ಈ ಕಡೆ ಅಯ್ಯೋ ಯಾಕೋ ಒಂದು ಸ್ವಲ್ಪಪ್ಪ ಅಂತ ಅನ್ಕೊತಿದ್ದೋ, ಬಟ್ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ಮುಂದೆ ಹೋದಾಗ ಮಕ್ಳನ್ನ ನೋಡ್ಕೋಬೇಕು, ಇವ್ರ ಮಕ್ಳು ಗೊತ್ತಲ್ಲ ತುಂಟಾಟಗಳು ಜಾಸ್ತಿ. ನೋಡಿ ಇಲ್ಲಿ ಇಷ್ಟು ಕಲ್ಲು ಇಟ್ಟಿದ್ದಾರಲ್ಲ, ಇಲ್ಲಿ ಏನಾರು ಅಕಸ್ಮಾತ್ ಸ್ಲಿಪ್ಪಾಗಿ ಬಿದ್ದರೆ ಕೆಳಗಡೆ ಬಿದ್ದೋಗ್ಬಿಡ್ತೀವಿ.
ಆಳ ಇದೆ, ಹಾಗಾಗಿ ನೋಡ್ಕೊಂಡು ಇಳಿಬೇಕು. ನಾವು ಹೋಗ್ಬೋದು ಇಲ್ಲಿ ಕೆಳಗಡೆ ಕ್ರಾಸ್ ಆಗಿ ಹೋದ್ರೇ ಕೆಳಗಡೆ ಸಿಗುತ್ತೆ. ಇಲ್ಲಿಂದ ಸಿದ್ಧಗಂಗಾ ಮಠ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ಮಸ್ತ್ ನೇಚರ್ ಅಂದರೆ ನೇಚರ್. ಇಲ್ಲಿಂದ ನೋಡಿ ನಾವು ಆವಾಗ ಮೆಟ್ಲು ಹತ್ಕೊಂಡು ಬಂದು ಅಲ್ವಾ, ಇಲ್ಲಿ ಡೌನ್ ಇದೆ, ಹೀಗೆ ನಡ್ಕೊಂಡು ಹೋದರೆ ನಾವು ಅಲ್ಲಿ ಕೆಳಗಡೆ ಹೆಚ್ಚು ಕಡಿಮೆ ಅರ್ಧಕ್ಕೆ ರೀಚ್ ಆಗಿಬಿಡ್ತೀವಿ. ಇದು ಚೆನ್ನಾಗಿತ್ತು ಮಕ್ಕಳಿಗೆ. ಮೇ ಮೇ ಇದೇ ಮೆಟ್ಲೆಲ್ಲ ಎತ್ಕೊಂಡ್ಬಂದ್ಬಿಟ್ಟಿದ್ರಲ್ಲ, ಅವ್ರಿಗೂ ಒಂಥರ ಸುಸ್ತಾದಂಗೆ ಅನ್ನಿಸ್ತು. ಇಲ್ಲಿ ಇಳ್ಕೊಂಡು ಹೋಗ್ಬೇಕಾದ್ರೆ ಮಕ್ಳಿಗೆ ಒಂಥರ ಖುಷಿ ಆಗ್ತಿತ್ತು. ಮತ್ತು ಬಂಡೆ ಬಂಡೆ ನೋಡಿದಾಗ ಅವಕ್ಕೂ ಖುಷಿ, ಇದು ಆಟ ಆಡೋದು ಮಾಡೋದು ಇದು ಮಾಡೋದು ಎಲ್ಲ. ನಮ್ಮ ಇಮ್ಮು ಅಂತೂ ಫುಲ್ಲು ಆಟ ಆಡ್ಕೊಂಡು ಇದು ಮಾಡಿಕೊಂಡು ಶಿವಲಿಂಗ ಮತ್ತು ಇದೆಲ್ಲ ನೋಡಿಕೊಂಡು ಇದು ಬರ್ತಿದ್ರು. ನಾನು ಹೇಳಿದ್ನಲ್ಲ ಆ ಕಡೆ ಬರಬೇಕಾದ್ರೆ ತೋರಿಸ್ತೀನಿ ಅಂತ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಬಸವಣ್ಣವರು ಮತ್ತು ನಮ್ಮ ಶಿವಕುಮಾರ ಸ್ವಾಮೀಜಿನ ಅಲ್ವಾ. ಕಲ್ಲಲ್ಲಿ ಕೆತ್ತನೆ ಮಾಡಿರೋದು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಇಷ್ಟು ಚೆನ್ನಾಗಿ ಹೆಂಗಪ್ಪ ಕೆತ್ತಾರೆ ಇವರು. ನಾವೊಂದು ಫೋಟೋ ವಿಡಿಯೋನ ಬರೀರಿ ಇದು ಅದನ್ನು ಆ್ಯಸ್ it is ಅಂದ್ರೇ ಆಗಲ್ಲ. ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮಕ್ಳುಗಳದ್ದು ಕಿತಾಪತಿಗಳು ಜಾಸ್ತಿ ಆಯಿತು. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲೇ ಓಡಾಡ್ತಿದ್ರು. ಶಿವಕುಮಾರ ಸ್ವಾಮೀಜಿ ನಾನು ಲಾಸ್ಟ್ ಟೈಮ್ ಬಂದಾಗ ಇದ್ದರು, ಅವ್ರದ್ದು ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡೋಗಿದ್ದೆ. ಈ ಟೈಮ್ ಇಲ್ಲ ನೋಡಿ, ಬೇಜಾರಾಗ್ತಿತ್ತು. ಇನ್ನು ಕೆಳಗಡೆ ಬಂದಾಗ ಏನಾದರೂ ಪರ್ಚೇಸಿಂಗ್ ಇದ್ದೇ ಇರುತ್ತೆ, ಅದು ಕೊಡಿಸಿ ಇದು ಕೊಡಿಸಿ ಅಂತ ಎಲ್ಲ ಕಿತಾಪತಿ ಮಾಡ್ತಿದ್ರು. ಆದರೆ ನಾವೇನೂ ಕೊಡಿಸ್ಲಿಲ್ಲ. ಆದಷ್ಟು ಅಲ್ಲೋಗೋಣ ಇಲ್ಲೋಗೋಣ ಅಂತ ಹೇಳಿ ಅವ್ರನ್ನ ಯಾಮಾರಿಸಿ ಕರ್ಕೊಂಬಂದು, ಅಷ್ಟರಲ್ಲಿ ಮಕ್ಕಳು ಟ್ಯೂಷನ್ ಮುಗಿಸ್ಕೊಂಡು ಎಲ್ಲ ಹಾಸ್ಟೆಲ್ಗೆ ಹೋಗ್ತಿದ್ರು. ನೋಡಿ ಇಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ದಾರೆ, ಎಷ್ಟು ಜನನೂ ಸಾಕೊಂಡು ಇಲ್ಲಿ ಇಷ್ಟೆಲ್ಲ ಬಂದವ್ರಿಗೂ ಊಟ ಹಾಕ್ಕೊಂಡು ಇರ್ತಾರಲ್ಲ, ಎಷ್ಟು ಅಲ್ವಾ, ಎಷ್ಟು ಒಂಥರ ಪ್ರೌಡ್ ಅನ್ಸುತ್ತಲ್ವ ನಮ್ಮ ಮಠಗಳಾಗಲಿ ದೇವಸ್ಥಾನಗಳಾಗಲಿ. ಹಾಂ, ಬೇರೆ ದೇಶದಲ್ಲೆಲ್ಲ ಹೇಳ್ತಾರೆ ಅಯ್ಯಪ್ಪ ಇಲ್ಲಿ ಊಟ ಹಾಕ್ತಾರ ಹಾಗೆ ಹಿಂಗೆ ಅಂತ ಎಲ್ಲ. ನಾನು ಒಂದೆರಡು ಕಡೆ ಯೂಟ್ಯೂಬಲ್ಲಿ ನೋಡಿದ್ದೆ. ಇಲ್ಲೆಲ್ಲ ದರ್ಶನ ಕೊಟ್ಟು ಇಷ್ಟೆಲ್ಲ ಮನ್ಸಿಗೆ ತೃಪ್ತಿ ಕೊಟ್ಟು ಊಟನೂ ಹಾಕಿ ಕಳಿಸ್ತಾರೆ ಅಂದರೆ ಎಷ್ಟು ಪ್ರೌಡ್ ಅನ್ಸುತ್ತಲ್ವ ಅಂತ ಒಬ್ಬರು ಹೇಳಿದರು. ಅದನ್ನು ನೆನೆಸ್ಕೊಂಡಾಗ ನನಗೆ ಒಂಥರ ಖುಷಿ ಆಯ್ತಿತ್ತು. ನಮ್ಮ ದೇಶನೇ ಹಾಗೆ, ನಾವು ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನೋದು ಗೊತ್ತಿರಬೇಕು. ಕೆಲವ್ರು ಹೇಳ್ತಿರ್ತಾರೆ ಅವರು ಪೋಸ್ಗೋಸ್ಕರ ನಮ್ಮ ದೇಶ ಹಾಗೆ ಹೀಗೆ ಅಂತ. ಆ್ಯಕ್ಚುಲಿ ನಮ್ಮ ದೇಶದಲ್ಲಿರೋದನ್ ಥರ ಎಲ್ಲೂ ಇಲ್ಲ, ನಾನು ಹೇಳೋದು ಹಂಗೆ. ಎಸ್, ಇದೆಲ್ಲ ಆದಮೇಲೆ ಒಂದು ವೀಡಿಯೋ ಫೋಟೋ ತೊಗೊಳ್ಳೋಣ ಅಂತ ನಿಂತ್ಕೊಂಡು ಫಸ್ಟ್ ಬಂದಾಗ ನಾನು ಇದನ್ನು ತೋರ್ಸೋಕ್ಕೆ ಆಗಲಿಲ್ಲ. ಇದ್ರ ಸುತ್ತ ಎಂಥ ಅಂತ ಒಳ್ಳೆ ವಚನಗಳು ಬರ್ತಿದ್ದಾರೆ ಗೊತ್ತಾ. ನಾನು ಹೈಸ್ಕೂಲಲ್ಲಿ ಓದಬೇಕಾದ್ರೆ ನಮಗೆ ವಚನ ಎಕ್ಸಾಮೇ ಇತ್ತು, ಹಾಗಾಗಿ ಎಷ್ಟೋ ವಚನಗಳು ನಂಗೆ ಸ್ವಲ್ಪ ಸ್ವಲ್ಪ ಬರುತ್ತೆ. ಇಲ್ಲಿದ್ದಿದ್ದು ವಚನಗಳು ನಾಲ್ಕು ನನಗೆ ಗೊತ್ತಿತ್ತು. ಈ ಶಿವಲಿಂಗ ಇಟ್ಕೊಂಡು ನಮ್ಮ ಬಸವಣ್ಣವ್ರು ಕೂತಿರೋ ಪೋಸಲ್ಲಿ ಫುಲ್ಲು ಸುತ್ತ ಶಿವ ವಚನಗಳಿದ್ದು ಅದಂತೂ ನೋಡಿದ್ರೆ ಖುಷಿ ಆಗ್ತಿತ್ತು. ನನಗೆ ಹೈಸ್ಕೂಲೇ ನೆನಪಾಗ್ತಿತ್ತು. ಇವ್ರುಗಳೆಲ್ಲ ಈ ಶೆಕೆಗೆ ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ರು. ಬಟ್ ಐಸ್ ಕ್ರೀಮ್ ತೊಗೊಳೋದೆಲ್ಲ ಮುಖ್ಯ, ಈ ಥರ ಅವತಾರಗಳನ್ನು ನೋಡೋದು ಮುಖ್ಯ. ಮೀಸೆಗಳು ಏನೇನೋ ತೋರಿಸ್ತಾರಲ್ಲ ಯಾವ ಥರ, ಇದ್ರ ಜೊತೆಗೆ ನಮ್ಮ ಸೀರೆಗಳಿಗೆಲ್ಲ ಮಾಡಿಬಿಡ್ತಾರೆ ಅನ್ನೋದೊಂದು ಭಯ. ಅದಾದಮೇಲೆ ನೋಡ್ತಾ ನೋಡ್ತಾನೆ ಗುಬ್ಬಿ ಸಿಕ್ತು. ಇಲ್ಲಿ ಚೋಳರ ಕಾಲದ ಒಂದು ದೇವಸ್ಥಾನ ಇದೆ, ಅದು ತುಂಬಾ ಚೆನ್ನಾಗಿದೆ, ನೋಡ್ಕೊಂಡು ಹೋಗೋಣ ಅಂತ ಅಕ್ಕ ಬಾವ ಹಂಗಂದ್ರು. ಆನ್ the ವೇನಲ್ಲೇ ಹೋಗ್ಬೇಕಾಗಿದ್ದಾಗ ಸಿಕ್ಕಿತ್ತಲ್ವ, ಸೊ ನಮಗೂ ಟೈಮ್ ಲಿಮಿಟಲ್ಲಿ ಇದೊಂದು ದೇವಸ್ಥಾನ ಫ್ರೀಯಾಗಿ ಸಿಕ್ತಂಗಾಯಿತು. ಯಾಕಂದರೆ ಒಂದು ಪ್ಲ್ಯಾನು ಅಂತ ಮಾಡಿದಾಗ ನಾವು ಮಕ್ಕಳನ್ನ ಕಟ್ಕೊಂಡು ಎಲ್ಲನೂ ನಿಮ್ಮ ನಿಭಾಯಿಸ್ಕೊಂಡು ಎಲ್ಲನೂ ಕವರ್ ಮಾಡ್ಕೊಂಡು ಹೋಗ್ತೀವಿ ಅಂತಂದರೆ, ಮತ್ತು ಭಾವನೂ ಅಷ್ಟೇ ಪಾಪ ಅವ್ರ ಟೈಮಿಂಗ್ಸ್ನೂ ನೋಡಿಕೊಂಡು ಅವ್ರಿಗೇನೋ ಕೆಲಸ ಇರುತ್ತೆ, ಅದೆಲ್ಲ ನೋಡ್ಕೊಂಡು ಬರ್ಬೇಕಾದ್ರೆ ಒಂದೊಂದು ದೇವಸ್ಥಾನಗಳು ಈ ಥರ ಪಾಪ ತೋರಿಸ್ತಾರೆ. ಯಾವಾಗಲೂ ದೇವಸ್ಥಾನಕ್ಕೆ ಹೋಗ್ತೀರಾ, ಅಲ್ಲಿ ಹೋಗಲ್ಲ ಇಲ್ಲಿ ಹೋಗಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ನಮ್ಗೆ ಯಾಕೋ ದೇವಸ್ಥಾನ ಎಲ್ಲಿಗೆ ಪ್ಲ್ಯಾನ್ ಮಾಡಿದ್ರು ಲಾಸ್ಟಿಗೆ ಬಂದು ನಿಂತ್ಕೊಳ್ಳೋದೇ ದೇವಸ್ಥಾನ. ಇದು ಗೋಸಲ ಚನ್ನಬಸವೇಶ್ವರ ದೇವಸ್ಥಾನ ಗುಬ್ಬಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇನ್ನೂ ಕೆಲಸಗಳೆಲ್ಲ ನಡೀತದೆ. ಇದು ಅಷ್ಟೇ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥ ದೇವಸ್ಥಾನ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ದೊಡ್ಡ ಕಲ್ಯಾಣಿ ಇದೆ, ತುಂಬ ಹಳೇದಾಗ್ಬಿಟ್ಟಿದೆ ಅಂತ ಹೇಳಿ ಬೀಗ ಹಾಕಿದ್ದಾರೆ. ಇಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಯಾಕಂದರೆ ಯಾರೂ ಇರಲಿಲ್ಲ, ಅಂತ ಕೇಳೋದಕ್ಕೂ ಆಗಲಿಲ್ಲ. ಆ್ಯಂಡ್ ಇಲ್ಲಿ ಸುತ್ತ ಶಿವನ ಇವು ಇವುಗಳಿದ್ವೆ ನೋಡಿ, ದೂರದಲ್ಲಿ ಕಾಣಿಸ್ತಿದೆ. ಶಿವನ ಮೂರ್ತಿಗಳು ಸುತ್ತ ಇಟ್ಟಿದ್ದಾರೆ. ಆ್ಯಂಡ್ ಇದು ಹಿಂದೆ ಒಳ್ಳೆ ದೇವಸ್ಥಾನ ಆಗಿತ್ತು. ಆ್ಯಂಡ್ ಒಳ್ಳೆ ಇಲ್ಲೆಲ್ಲ ತುಂಬ ಭಕ್ತಾದಿಗಳು ಬರ್ತಾರೆ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಇಲ್ಲಿ ಹೊರಗಡೆಗೆ ಬಂದಾಗ ಇಲ್ಲಿ ಲಿಂಗದು ಹೂವೊಂದು ಇದಿತ್ತು. ಮಕ್ಳುಗಳು ನೋಡ್ತೀವಿ ಅಂತ ಕ್ಯೂರಿಯಾಸಿಟಿಲಿ ಹೋದ್ರು, ಆದರೆ ಯಾವುದು ಅರಳಿರೋದಿರಲಿಲ್ಲ, ಮೊಗ್ಗಿತ್ತು. ಅಂತೂ ಅದನ್ನು ಬಿಡ್ದೇನೆ ತೋರಿಸ್ತಿದ್ದು. ಅಂದ್ರೆ ಕೆಳಗಡೆ ಬಿದ್ದಿತ್ತಲ್ಲ, ಅದರೊಳಗಡೆ ಲಿಂಗು ಈ ಥರ ಇರುತ್ತೆ, ಲಿಂಗದ ಹೂವು ಅಂತ ತೋರಿಸ್ತಿದ್ದು. ಇದೆಲ್ಲ ರೇರು ಸಿಕ್ಕೋದು. ಆಲ್ಮೋಸ್ಟ್ ಶಿವನ ದೇವಸ್ಥಾನಗಳಲ್ಲಿ ಎಲ್ಲರೂ ಇರುತ್ತೆ, ಹಳೆಯ ದೇವಸ್ಥಾನಗಳಲ್ಲಿ ಇರುತ್ತೆ. ನೋಡಿ ಚೆನ್ನಾಗಿರುತ್ತೆ ಶಿವನ ಟೈಪಲ್ಲೇನೆ. ನೋಡಿ, ನಾವು ದೇವರಿಲ್ಲ ಅಂತ ಹೇಳ್ತೀವಲ್ವ, ದೇವರು ಕಣ ಕಣದಲ್ಲೂ ಇದ್ದಾನೆ ಅಂತ ನಮ್ಗೆ ಎಲ್ಲೋ ಎಲ್ಲೋ ಏನೇನೋ ಸೌಂಡ್ ಮಾಡಿ ತೋರಿಸ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇದು ಲಿಂಗದ ಹೂವು. ನಾನು ಬೆಟ್ಟದಪುರದ ಮಠದಲ್ಲಿ ನೋಡಿದ್ದೆ, ಅದಾದಮೇಲೆ ಇಲ್ಲೇ ನೋಡ್ತಿರೋದು. ಇಷ್ಟು ನನ್ನ ಡೇ ವ್ಲಾಗ್ ಆಯಿತು. Thank you for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.